ನಾನು ಅದಕ್ಕಿಂತ ಮುಂಚೆನೇ ಹೇಳಿದೆ, ನಾವು ನಮ್ಮ ಚಿಂತನೆ ಇದೆ, ಸರ್ಕಾರದ ಚಿಂತನೆ ಇದೆ. U L B Basava Ambedkar ವಾಜಪೇಯಿದಲ್ಲಿ ಏನಿವತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀವಿ, ಅದಕ್ಕೆ ಜನರಲ್ಗೆ ಮೂರುವರೆ ಲಕ್ಷ ಮಾಡಬೇಕು, ಎಸ್ ಎಸ್ ಸಿ ಎಸ್ ಟಿಗೆ ನಾಲ್ಕು ಲಕ್ಷ ಮಾಡಬೇಕಂತ ಚಿಂತನೆ ಇದೆ. ಅದ್ರ ಜೊತೆಯಲ್ಲಿ ಸದಸ್ಯ ಹೇಳ್ದಂಗೆ ಬಡವ್ರ ಮನೆ ಕಟ್ಟಕ್ಕೆ ಸಾಧ್ಯ ಆಗಲ್ಲ. ಈಗ ನಮ್ಮ ಸ್ಲಮ್ ಬೋರ್ಡ್ದೇ ಉದಾಹರಣೆ ನಾನು ಕೊಡ್ತೀನಿ. ನಾನು ಸ್ಲಮ್ ಬೋರ್ಡಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆಗಳು ಹತ್ತು ವರ್ಷ ಹಿಂದೆ ಸ್ಯಾಂಕ್ಷನ್ ಆಗಿರೋದು, ಈಗಿಲ್ಲ, ಹತ್ತು ವರ್ಷ ಹಿಂದೆ ಸ್ಯಾಂಕ್ಷನ್ ಆಗಿರೋದು. ಈಗ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಕಾಸ್ಟ್ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಜನರಲ್ಗೆ ಒಂದು ಒಂದೂವರೆ ಲಕ್ಷ ಕೊಡ್ತಾರೆ, ಎಸ್ ಸಿ ಎಸ್ ಟಿ ಇದ್ದರೆ ಎರಡು ಲಕ್ಷ ಕೊಡ್ತಾರೆ. ಅವರೇಜ್ ತೊಗೊಂಡ್ರೆ ಮೂರು ಲಕ್ಷ ಆಗ್ತದೆ. ನಾಲ್ಕೂವರೆ ಲಕ್ಷ ಬಡವರು ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ಬಡವರು ಕಟ್ಟೋಕ್ಕೆ ಸಾಧ್ಯ ಆಗಲ್ಲ. ಈಗ ಬೆನಿಫಿಷರಿ ಪೇಮೆಂಟಿಗೆ ಒಟ್ಟಾಗಿ ನಮಗೆ ಸ್ಲಮ್ ಬೋರ್ಡ್ಗೆ ಸ್ಲಮ್ ಬೋರ್ಡ್ಗೆ ಹೇಳ್ತೀನಿ, ಸ್ಲಮ್ ಬೋರ್ಡ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆಗೆ ಏಳು ಸಾವಿರದ ನಾನ್ನೂರು ಕೋಟಿ. ಅದೇ ಥರ ರಾಜೀವ್ ಗಾಂಧಿ ಆಶ್ರಯ ಮನೆಗಳು ಅಂತೀವಿ ನಾವು, ಅದಕ್ಕೆ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆ ಅರವತ್ತು ಮನೆಗೆ ಎರಡು ಸಾವಿರದ ನೂರು ಕೋಟಿ, ಒಟ್ಟಾಗಿ ಒಂಬತ್ತುವರೆ ಸಾವಿರ ಕೋಟಿ ಬೆನಿಫಿಷರಿ ಪೇಮೆಂಟ್ ಕೊಡಬೇಕಾಗಿತ್ತು. ಬರೇ ಹತ್ತು ವರ್ಷದಲ್ಲಿ ಬೆನಿಫಿಷರಿ ಬರೇ ಕೊಟ್ಟಿರೋದು ಮುನ್ನೂರ ಹತ್ತು ಕೋಟಿ ಕೊಟ್ಟವ್ರೆ. ಯಾರು ಐದು ಸಾವಿರ ಕೊಟ್ಟವ್ರೆ, ಹತ್ತು ಸಾವಿರ ಕೊಟ್ಟವ್ರೆ, ಹದಿನೈದು ಸಾವಿರ ಆದಮೇಲೆ ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಸರ್ಕಾರ ಬಂದಾದಮೇಲೆ, ನಾನು ವಸತಿ ಮಂತ್ರಿ ಆದಮೇಲೆ, ನನ್ನ ಗಮನಕ್ಕೆ ಬಂದಾದಮೇಲೆ ನಾನು ಮೊನ್ನೆ ಮುಖ್ಯಮಂತ್ರಿಗೆ ಗಮನಕ್ಕೆ ತಂದೆ ನಾನು, ಸರ್ ಹಿಂದಿನ ಸರ್ಕಾರದಲ್ಲೇ ನಾವು ಮನೆಗಳಿಗೆ ಸ್ಯಾಂಕ್ಷನ್ ಮಾಡಿದ್ದು, ಬಡವ್ರಿಗೆ ಒಂದು ಮನೆ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಅಂದರೆ ಏಳುವರೆ ಲಕ್ಷದಲ್ಲಿ ನಾಲ್ಕೂವರೆ ಲಕ್ಷ ಬೆನೆ ಬಡವ್ರು ಕೊಡಬೇಕಾಗ್ತದೆ, ಅವ್ರು ಬಡವ್ರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ಮುಖ್ಯಮಂತ್ರಿಗೆ ಗಮನಕ್ಕೆ ತಂದೆ. ಮೊನ್ನೆ ಮುಖ್ಯಮಂತ್ರಿಗಳು ಎರಡು ಮೂರು ರಿವ್ಯೂ ಮೀಟಿಂಗ್ ಮಾಡಿ ನೀನು ಹೇಳ್ತಾರೆ ಸತ್ಯ ಕಣೋ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಸರ್ಕಾರ ವತಿಯಿಂದಾನೇ ನಾಲ್ಕು ಲಕ್ಷ ರೂಪಾಯಿ ಕೊಡಬೇಕಂತ ತೀರ್ಮಾನ ಮಾಡಿ ಹೋದ ವರ್ಷದಲ್ಲಿ ನಾವು ಹತ್ತು ವರ್ಷದಿಂದ ಒಂದು ಮನೆ ಕೊಟ್ಟಿರಲಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ. ಈಗ ಬರೋ ತಿಂಗಳು ಜನವರಿಯಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಗೆ ನಲ್ವತ್ತೆರಡು ಸಾವಿರ ಮನೆಗಳು ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ ನಾವು ಸರ್ಕಾರ ವತಿಯಿಂದಾನೆ. ಏನಕ್ಕಂದರೆ ಬಡವ್ರು ಕೊಡೋಕ್ಕೆ ಸಾಧ್ಯ, ನೀವು ಹೇಳ್ತಾರೆ ಸರಿ, ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಹಾಗೆ ಸರ್ಕಾರ ವತಿಯಿಂದ ಕಟ್ಟಬೇಕಂತ ತೀರ್ಮಾನ ಮಾಡಿದ್ವಿ. ಅದರ ಜೊತೆಲಿ ಬಸವ ಅಂಬೇಡ್ಕರ್ ವಾಜಪೇಯಿದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಏನೇನೂ ಆಗಲ್ಲ. ಒಂದು ಮನೆ ಕಟ್ಟಬೇಕಾದ್ರೆ ಕನಿಷ್ಠ ಅವರೇ ಕಟ್ಕೊಂಡ್ರು ಕನಿಷ್ಠ ಒಂದು ಮೂ ನಾಲ್ಕು ಮೂರಿಂದ ಮೂರುವರೆಯಿಂದ ನಾಲ್ಕು ಲಕ್ಷ ಆಗ್ತದೆ. ಅವ್ರು ಬಡವ್ರು ಪಾಪ ಎಲ್ಲಿಂದ ತರಕ್ಕೆ ಸಾಧ್ಯ? ಹಾಗಾಗಿ ತೊಂದರೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ನಾವು ಮೂರುವರೆ ನಾಲ್ಕು ಲಕ್ಷ ಮಾಡಬೇಕಂದ್ರೆ ಸರ್ಕಾರ ಚಿಂತನೆ ಇದೆ, ಚಿಂತನೆ ಇದೆ ಮನೆ ಮುಖ್ಯಮಂತ್ರಿ ಇಲ್ಲ ಮಾಡುವ ಹೆಚ್ಚನ. ಈಗ ತಾವೊಂದು ತಮ್ಮ ಸರ್ಕಾರದಲ್ಲಿ ತಾವು ಒಂದು ಮೂರು ಲಕ್ಷ ಮಾಡಿದ್ರೆ ನಾವು ಐದು ಲಕ್ಷ ಮಾಡ್ಬೋದಾಗಿತ್ತು. ತಾವು ಆ ಚಿಂತನೆ ಅದು ಮಾಡಿಲ್ಲ. ತಾವು ಐದು ಲಕ್ಷ, ನಾವು ನಾಲ್ಕು ಲಕ್ಷ, ಒಂದು ಲಕ್ಷ ಇಪ್ಪತ್ತು ಸಾವಿರ ಇಲ್ಲ ಇಲ್ಲ ಅರುಣ್ ಕುಮಾರ್ ಅವರೇ ಇಲ್ಲ ಮಾಡಿ ಒಳ್ಳೇದು ಒಳ್ಳೇದೇ, ಬಡವ್ರಿಗೆ ಎಷ್ಟು ಮಾಡಿದ್ರು ಒಳ್ಳೇದು, ನೀವು ಹೇಳ್ತಾ ಇರೋದು ಒಳ್ಳೆ ಇಲ್ಲ.
ನಾವು ಯಡಿಯೂರಪ್ಪನವರು
ನಾನು ಏನಕ್ಕೆ ಹೇಳ್ದೆ ಅಂದರೆ ಈಗ ಬಿ ಜೆ ಪಿ ಕಾಲದಲ್ಲಿ ಒಂದು ಎರಡು ಲಕ್ಷ ಮಾಡಿದರೆ ನಾವು ನಾಲ್ಕು ಐದು ಲಕ್ಷ ಮಾಡ್ಬೋದಾಗಿತ್ತು, ಒಂದು ಲಕ್ಷ ಇಪ್ಪತ್ತು ಸಾವಿರ.
ಬರೇ ಮನೆ ಕಳ್ಕೊಂಡವ್ರಿಗೆ.
ಹಾಗಾಗಿ ಈಗ ನಮ್ಮ ಸರ್ಕಾರದಲ್ಲಿ ಆ ಚಿಂತನೆ ಇದೆ, ಬಡವ್ರು ಒಳ್ಳೇದು ಮಾಡಬೇಕಂತ ಮನೆ ಮುಖ್ಯಮಂತ್ರಿಗಳು ಬರೋ ಬಜೆಟಲ್ಲಿ ಮಾಡುವ ಅಂತ ಹೇಳಿದ್ದಾರೆ. ಎರಡು ವರ್ಷದಿಂದ ಯಾವುದೂ ಟಾರ್ಗೆಟ್ ಇಲ್ಲ. ಆಮೇಲೆ ನಿಮ್ಮಲ್ಲಿ ಪೇಮೆಂಟ್ ಪೆಂಡ್ ಪೇಮೆಂಟ್ ಪೆಂಡಿಂಗ್ ಇತ್ತು. ಈಗ ತಾವು ಹೇಳಿದ್ದೀರ ಧಾರವಾಡ, ಗದಗ, ಹಾವೇರಿಯಲ್ಲಿ ಗಾ ಆ, ದ- ಧಾರವಾಡಲ್ಲಿ ಟೋಟಲ್ ಪೇಮೆಂಟ್ ಹದಿನೇಳು ಕೋಟಿದಲ್ಲಿ ಟೋಟಲ್ ಒಟ್ಟಾಗಿ ಎಂಟು ಕೋಟಿ ಹನ್ನೊಂದು ಲಕ್ಷ ಪೆಂಡಿಂಗ್ ಇದೆ. ಎಲ್ಲಿ? ದ- ಧಾರವಾಡ, ಗದಗ, ಹಾವೇರಿಯಲ್ಲಿ. ಕೇಂದ್ರ ಸರ್ಕಾರ ಅದು ಆ, ಗದಗ, ಧಾರವಾಡ ಎಲ್ಲ ಸೇರಿ ಒಟ್ಟಾಗಿ ಮೂವತ್ತ್ಮೂರು ಕೋಟಿ ಪೆಂಡಿಂಗ್ ಇದೆ. ಸಾಫ್ಟ್ವೇರ್ ಸ್ವಲ್ಪ ಸಮಸ್ಯೆ ಇತ್ತು. ಒಂದು ತಿಂಗಳಲ್ಲಿ ಆ ಪೇಮೆಂಟ್ಗಳು ರಿಲೀಸ್ ಮಾಡ್ತೀವಿ.
ಓಕೆ.